ಪುಣ್ಯ ಸ್ನಾನ ಎಲ್ಲರಿಗೂ ನಂಬಿಕೆ ಇರುತ್ತೆ, ತಪ್ಪೇನಿದೆ ಅದರಲ್ಲಿ? ಇವಾಗ ನನಗೆ ದೇವರಲ್ಲಿ ನಂಬಿಕೆ ಇಲ್ಲ, ನಾನು ದೇವರಿಲ್ಲದೆ ಬದುಕಬಲ್ಲೆ, ಇನ್ನೊಂದಷ್ಟು ವರ್ಷನೂ ಬದುಕ್ಬಿಡ್ತೀನಿ. ಆದರೆ ಮನುಷ್ಯರಿಲ್ಲದೆ ನನ್ನಿಂದ ಬದುಕಕ್ಕಾಗಲ್ಲ. ಹಾಗಂತ ಅವ್ರ ನಂಬಿಕೆಯನ್ನು ಪ್ರಶ್ನೆ ಮಾಡೋರು ನಾವೇನು? ಅವ್ರಿಗೆ ಅದರಲ್ಲೊಂದು ಸಂತೋಷ ಇದೆ, ಅದರೊಳಗೊಂದು ಇದಿದೆ ಅಂದರೆ ಹೋಗ್ಲಿ. ಮನಸ್ಸಿಗೆ ಶಾಂತಿಯನ್ನ, ಮನಸ್ಸಿಗೆ ತೃಪ್ತಿಯನ್ನ ಅಥವಾ ಯಾವುದೋ ಒಂದು ಚೈತನ್ಯವನ್ನು ಕೊಡುತ್ತಾನೆ ಎಲ್ಲರ ನಂಬಿಕೆಗಳು. ಅದನ್ನ ಉಪಯೋಗಿಸೋದಿದೆಯಲ್ಲ, ಅದನ್ನ ರಾಜಕಾರಣಕ್ಕೆ ಉಪಯೋಗಿಸೋದು, ದ್ವೇಷಕ್ಕೆ ಉಪಯೋಗಿಸೋದು, ಇನ್ನೊಬ್ಬನ ಇದ್ರ ವಿರುದ್ಧ ಅಂತ ಎತ್ತು ಕಟ್ಟೋದು, ಸುಳ್ಳು ಹೇಳಿ ವಾಟ್ಸಪ್ ಯೂನಿವರ್ಸಿಟಿ ಮೂಲಕ. ವಾಟ್ಸಪ್ನಲ್ಲಿ ಹಿಡಿಯೋಕ್ಕಾಗಲ್ಲ, ಈಗ ಡೈರೆಕ್ಟಾಗಿ ಸಿಕ್ಕಾಕೊಂಡಿದ್ದಾರೆ.
ಅಲ್ಲ ಸರ್, ಕುಂಭಮೇಳದ ಸ್ನಾನ ಮಾಡೋದ್ರಿಂದ ಬಡತನ ನಿರ್ಮೂಲ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಈಗ.
ಅವರವ್ರ ಭಾವಕ್ಕೆ ಅವರವರ ಭಕ್ತಿಗೆ ಹೇಳ್ತಾ ಹೋಗಲಿ. ನನಗೆ ಯಾವುದೇ ನಂಬಿಕೆಯನ್ನ ಟೀಕೆ ಮಾಡಿದ್ರೆ ನನಗೆ ಅರ್ಥ ಇಲ್ಲ. ಯಾಕಂದ್ರೆ ನನ್ನ ಮಗಳು, ನಾನು ನೋಡಿ, ನನ್ನ ಹೆಂಡತಿ ಇದ್ದಾಳೆ, ಆಕೆ ಹೋಮ ಮಾಡ್ತಾಳೆ, ದೇವಸ್ಥಾನಕ್ಕೆ ಹೋಗ್ತಾಳೆ, ನನಗೇನು ತೊಂದರೆ ಇಲ್ಲ. ಅದನ್ನು ಇವ್ರು ಅಂತಾರೆ. ಅಂದ್ರೆ ಇವ್ರಿಗೆ ಅರ್ಥ ಆಗದೆ ಇರೋದು, ಅವರು ನಾನು ಸಾಮರಸ್ಯದಿಂದ ಈ ದೇಶದಲ್ಲಿ ಬದುಕ್ತಾ ಇದೀವಿ, ಅವ್ರ ನಂಬಿಕೆ ಅವ್ರದ್ದು, ನನ್ನ ನಂಬಿಕೆ ನಮ್ಗೆ, ಇದು ಅರ್ಥ ಆಗ್ತಾ ಇಲ್ಲ ಅಲ್ವಾ? ಯಾರ ನಂಬಿಕೆ ನಾವು ನೋಡಿ, ಒಬ್ಬರ ನಂಬಿಕೆ ಸರಿ ಇಲ್ಲ ಅಂತ ಹೇಳಿ ನಿಮ್ಗೆ ಇನ್ನೊಂದು ನಂಬಿಕೆ ಕೊಡೋ ತಾಕತ್ತಿರ್ಬೋದು. ಅವ್ರಿಗೆ ಅದ್ರಲ್ಲಿ ಸಂತೋಷ ಇದ್ರೆ ನಾವ್ಯಾರು ಪ್ರಶ್ನೆ ಮಾಡಕ್ಕೆ? ಅದು ಮೂಢನಂಬಿಕೆ ಆದ್ರೆ ಪ್ರಶ್ನೆ ಮಾಡಬೇಕು, ಅದನ್ನು ರಾಜಕಾರಣವಾಗಿ ಉಪಯೋಗಿಸಿದ್ರೆ ಪ್ರಶ್ನೆ ಮಾಡಲೇಬೇಕು.
ಪ್ರಕಾಶ್ ರೈ ಅವ್ರ ಮೇಲೆ ಇರುವಂತ ತರ್ಕ ಅಂತಂದ್ರೆ ಅವ್ರು ಹಿಂದೂಗಳ ದೇವರ
ಧರ್ಮದ ವಿರುದ್ಧ ನನಗೂ ದೇವ್ರಿಗೂ ಸಂಬಂಧನೇ ಇಲ್ರಿ. ನನ್ನ ಯಾರೋ ಕೇಳಿದ್ರು, ನನಗೆ ಟೈಮ್ ಇಲ್ಲ, ನನಗೆ ಮನುಷ್ಯರು ಮುಖ್ಯ. ನೋಡಿ, ಜೀವನದಲ್ಲಿ ನಿಮ್ಗೆ ಏನಾದ್ರು ಕಷ್ಟ ಅಂತ ಆದ್ರೆ ನಿಮಗೆ ಪ್ರೀತಿ ಅಂತದೆ ಇನ್ನೊಬ್ಬ ಸಹ ಮನುಷ್ಯನೇ ಬರಬೇಕು. ನನಗೆ ಅಷ್ಟರಲ್ಲೇ ಇದ್ದೀನಿ ನಾನು. ನನಗೆ ಓಕೆ, ಅದು ನನ್ನ ನಂಬಿಕೆ. ನಾನು ಯಾವ್ದು ಪ್ರತಿಯೊಬ್ಬರು ಒಂದೊಂದು ಹೇಳ್ತಾನೆ, ಇದನ್ನ ಯಾಕೆ ಕೇಳಿಲ್ಲ, ಇದನ್ನ ಯಾಕೆ, ಅದೆಲ್ಲ ನಮ್ಮ ಕೆಲಸ. ತಪ್ಪು ನಡೀತಿದ್ರೆ ಕೇಳ್ತಿದ್ದೀವಿ, ಏನ್ ನಡೀತಿದೆ ಅದನ್ನ ಕೇಳ್ತಾ ಇದೀವಿ ಅಷ್ಟೇ.
ಅಲ್ಲ, ಅದೇ ವಿಚಾರ ಸರ್.
ಅಲ್ಲ, ಅದು ಅವ್ರು ಹೇಳ್ತಾರೆ. ನಾನು ಹೇಳಿದ್ರು ಕ್ರಿಶ್ಚಿಯನ್ರು ಮಾಡಿದ್ರು ತಪ್ಪು, ಕ್ರಿಶ್ಚಿಯನ್ಗಿಂತ ದೊಡ್ಡ ಮಾಫಿಯಾ ಇಲ್ಲ ಅಂತ ನಾನೇ ಹೇಳಿದ್ದೀನಿ. ಮುಸಲ್ಮಾನರಲ್ಲಿ ಒಳ್ಳೆ ಮುಸಲ್ಮಾನರು ಇದ್ದಾರೆ, ಟೆರರಿಸ್ಟ್ಗಳಿದ್ದಾರೆ ಅಂತ ನಾನೇ ಹೇಳಿದ್ದೀನಿ. ಅದು ಹೈಲೈಟ್ ಆಗಲ್ಲ, ಯಾಕಂದ್ರೆ ಅವ್ರ ಪಾಪ ಅವ್ರಿಗೆ ಬೇರೆ ಕೆಲಸಗಳಿದೆ, ಇವ್ರಿಗೆ ಅದು ಸೃಷ್ಟಿ ಮಾಡ್ಕೊಳ್ಳೋದು. ಯಾವತ್ತಾದ್ರು ಯಾವ್ದು ಧರ್ಮದ ಬಗ್ಗೆ ಯಾವ ಥರ ಮಾತಾಡಿದ್ದೀನಿ ಅಂದ್ರೆ ನಾನು ಯಾವ ಥರ ಮಾತಾಡಿಲ್ಲ. ಮನುಷ್ಯ ಮನುಷ್ಯರನ್ನ ಪ್ರೀತಿಸಿ ಅಂತ ಹೇಳ್ತಾ ಇದ್ದೀನಿ, ನಾವೊಂದು ಸಮಾನವಾಗಿರ್ಬೇಕು, ಸಮಾನ ಅವಕಾಶ ಇರಬೇಕು ಅಂತ ಹೇಳ್ತಾ ಇದ್ದೇನೆ ಹೊರತು ಇವ್ರು ಹುಟ್ಟಿಸೋದು ಅದನ್ನು.
ಸರ್, ನಿಮ್ಗೂ ಅವ್ರಿಗೂ ವೈಯಕ್ತಿಕ,
ಇವ್ರು ಹುಟ್ಟಿಸಿ ಆ ಧರ್ಮದವ್ರನ್ನ ಇವ್ರ ಮೇಲೆ ಒಂದು ದ್ವೇಷ ಬರೋ ಥರ. ಇವಾಗ ಏನಾಗುತ್ತೆ, ನಿನ್ ಭೇಟಿ ಮಾಡ್ತಿದ್ದೀನಿ ಅನ್ಕೊಳಪ್ಪ, ನೀನು ಇನ್ನೊಬ್ಬ ನನ್ಗೆ ಹೇಳ್ತಾನೆ, ಇವನಿದಾನಲ್ಲ ಹಿಂಗೆ ಅನ್ಬಿಡ್ತಾನೆ, ಅವನು ಗೊತ್ತಿಲ್ಲ. ನಾನು ಹೋಗ್ಬೇಕಾದ್ರೆ ಓಹೋ ಹಿಂಗೇನೋ ಅಂತ ನೋಡ್ಕೊಂಡು ಅವ್ನು ಏನಂದ್ರೆ ನಂಗೆ ಹಿಂಗೆ ಕಾಣಿಸ್ತಾ ಇರುತ್ತೆ. ಅದೇ ಇವ್ರ ಕೆಲಸ, ಅದನ್ನ ನಿಲ್ಲಿಸ್ಬೇಕು
ಸರ್, ನಿಮ್ಗೂ ಮತ್ತೆ ಸಂಪರ್ಕ ವೈಯಕ್ತಿಕ.
ಅಂತಾನೆ ಗೊತ್ತಿಲ್ರಿ ಆ ಮನುಷ್ಯ. ನನಗೂ ಅವ್ನಿಗೇನು ಸಂಬಂಧ ಇದೆ ಹೇಳಿ? ಈಗ ಇದಾದ ಮೇಲೆ ಯಾರು ಅಂತ ವಿಚಾರಿಸಿದ್ರೆ ಇಷ್ಟು ಕೆಲಸಗಳು ಬರ್ತಾ ಇದೆ, ಇಷ್ಟಿಷ್ಟು ಕೇಸ್ಗಳಿದೆ. ಮೊನ್ನೆ ಕೋರ್ಟ್ನಲ್ಲಿ ನನ್ನ ಜಗಳ ಮಾಡ್ಕೊಂಡ್ರಂತಲ್ಲ, ಅಂದ್ರೆ ಮಾಧ್ಯಮದವ್ರ ಮುಂದೆ ಎಲ್ಲರ ಮುಂದೆ ಅವ್ರು, ಬಟ್ ಎಲ್ಲದಕ್ಕೂ ಒಂದು ಕಡಿವಾಣ ಬೀಳ್ಬೇಕಲ್ವ.
Thank you.
Thank you, thank you, ಒಳ್ಳೇದಾಗಲಿ.